ನಾನು ಯಾವುದೇ ಕಾರಣಕ್ಕೂ ಯಾರ ಹತ್ರನೂ ಹಂಗಿಂದ ಬದುಕಿಲ್ಲ, ಬದುಕೋದು ಇಲ್ಲ. ನಾನು ಜನ ನಂಬ್ಕೊಂಡ್ ಬಂದಿದ್ದೀನಿ. ಜನ 1,500 ಓಟಿಂದ 18 ಸೋಲ್ಸಿದ್ದಾರೆ, ಅದೇ ಜನ 30,000 ಓಟಿಂದ ಗೆಲ್ಸಿದ್ದಾರೆ. ಮುಂದೆ ಅಭಿವೃದ್ಧಿ ಮಾಡೋ ಸಮೃದ್ಧಿ ಮಂಜುನ ಒತ್ತೊಯ್ತಾರೆ.
ಸರ್, JDS BJP ಮುಂದಿನ ZP ಚುನಾವಣೆಯಲ್ಲಿ ಹೊಂದಾಣಿಕೆ ಇರುತ್ತಾ? ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಅದು ಹೈಕಮಾಂಡ್ಗೆ ಜನಕ್ಕೆ ಬಿಟ್ಟಿರ್ತಕ್ಕಂಥ ವಿಷಯ.
ಇರಬೇಕಾ?
ಸೊ ಮುಂದಿನ ದಿವಸ ಹಿಂಗೆ ಇರುತ್ತಾ ಮುಂದೆ ಹೋಗುತ್ತಾ ಅನ್ನೋದನ್ನು ಬರುತ್ತೆ. ಬಹುಶಃ ನನ್ನ ಮಟ್ಟಕ್ಕೆ ಬಂದಾಗ ಎಲ್ಲರ ಮನೆ ದೋಸೆ ತೂತೆ ಇದೆ. ಅದು ಕಾಂಗ್ರೆಸ್ ಅಲ್ಲಿ ಕೂಡ ತೂತೆ ಇದೆ, JDS ಎಲ್ಲಾ ಕಡೆ ತೂತೆ ಇದೆ. ಬುದ್ಧಿ ಸರಿಪಡಿಸ್ಕೊಂಡ್ರೆ ಜನ ಇವ್ರ ಕೈ ಹಿಡಿತಾರೆ, ಇಲ್ಲಾಂದ್ರೆ ಇಲ್ಲ.
ಅಲ್ಲ, ನಿಮ್ಮ ಅಭಿಪ್ರಾಯ ಏನು ಸರ್? ಹೊಂದಾಣಿಕೆ ಆಗ್ಬೇಕಾ ಬೇಡವಾ?
ಅದು ಮುಂದಿನ ದಿವಸದಲ್ಲಿ ನೋಡೋಣ ಹೆಂಗ್ ಸಾಗುತ್ತೆ ಅನ್ನೋದು ನೋಡೋಣ. ಈ ಎಲ್ಲ ಎಲೆಕ್ಷನ್ ಎಫೆಕ್ಟ್ ಹೇಗಿದೆ ಅಂತ ನೋಡೋಣ. ಮೂರಕ್ಕೆ ಮೂರಕ್ಕೆ ಏನು ಸೋತ್ರು ಅನ್ನೋದು ಫಸ್ಟ್ ಅಧ್ಯಯನ ಮಾಡಬೇಕು, ಅದಕ್ಕೆ ಪಾಠ ಕಲಿಬೇಕಾಗ್ತದೆ.
ಸರ್, ಈಗ ಅಲ್ಲ ಸರ್, ಉಪಚುನಾವಣೆಯಲ್ಲಿ ಸೋಲೋದಕ್ಕೆ ಬಿಜೆಪಿಯಲ್ಲಿ ಇರ್ತಕ್ಕಂಥ ಭಿನ್ನಮತನೂ ಒಂದು ಕಾರಣ ಕೂಡ ಹೌದು ಸರ್. ಈಗ ಹ್ಞೂ
ಬಹುಶಃ ಇರ್ಬೋದೇನೋ ಗೊತ್ತಿಲ್ಲ. ಮುಂದೆ ಮೂರು ಎಲೆಕ್ಷನ್ ಸೋಲಕ್ಕೆ ನಾವು ಸಿಗ್ಗಾವಿ ಗೆಲ್ಲೇ ಗೆಲ್ತಾರೆ, ಸಂಡೂರು ಕಾಂಗ್ರೆಸ್ ಗೆಲ್ತಾರೆ, ನಾವು ಚನ್ನಪಟ್ಟಣ ನಾವು JDS ಗೆಲ್ತೀವಿ ಅನ್ನೋ ಒಂದು ದೃಷ್ಟಿಯಿಂದ ನೀವು ಕೂಡ ಪೋಲಿಂಗ್ ಕೂಡ ಎಕ್ಸಿಟ್ ಪೋಲಿಂಗ್ ಕೂಡ ಹಂಗೆ ಕೊಟ್ರೆ ಇವತ್ತೆಲ್ಲ ನಮ್ಗೆಲ್ಲ ಉಲ್ಟಾ ಆಯ್ತಲ್ಲ ಅದಲ್ಲ.
ಹ್ಞೂ ಚನ್ನಪಟ್ಟಣ.
ಇದನ್ನ ಈ ಒಂದು ಸೋಲು ದಂಡ ಯಾರಿಗೆ ಯಾರು ವಹಿಸ್ಕೊಬೇಕು? ಈ ಸೋಲಿನ ದಂಡ ಮಾನದಂಡ ಯಾರು ವಹಿಸ್ಕೊಬೇಕು? ಮುಂದೆ ಯಾವ ರೀತಿ ನಡ್ಕೊಬೇಕನ್ನೋದು ಒಬ್ಬ ಶಾಸಕರಾಗಿರ್ಬೋದು, ಒಬ್ಬ ಅಧ್ಯಕ್ಷ ಆಗಿರ್ಬೋದು, ಪಕ್ಷದ ನಾಯಕರಾಗಿರ್ಬೋದು. ಬಹುಶಃ ಇದನ್ನ ಅರ್ಥ ಮಾಡ್ಕೊಂಡ್ರೆ ಮುಂದಿನ ಒಂದು ಸೋಲಿಲ್ಲದೆ ಸರ್ದಾರ್ನಾಗ ಮುಂದುವರ್ಬೋದು.
ಕುಮಾರಸ್ವಾಮಿ ಅವರಿಗೆ ಅಂತ ಬಿಜೆಪಿ ಅವರ ಉಲ್ಲೇಖ ಸರ್.
ಏನಂತ
ಎಲ್ಲ ಜವಾಬ್ದಾರಿ ಉಸ್ತುವಾರಿ ಎಲ್ಲ ಅವರೇ ತಗೊಂಡಿದ್ರಲ್ಲ, ಹಂಗಾಗಿ
ಚನ್ನಪಟ್ಟಣದಲ್ಲಿ
ಸಾಕಷ್ಟು ಜವಾಬ್ದಾರಿ ಸೋತಿರ್ತಕ್ಕಂಥ ವ್ಯಕ್ತಿಗಳು ಕೂಡ ಇದ್ದಾರೆ ಅದಲ್ವಾ? ಸಾಕಷ್ಟು ಜವಾಬ್ದಾರಿ ತಗೊಂಡು ಉತ್ತರ ತಗೊಂಡಿರ್ತಾರೆ ಬಹುಶಃ. ಸೊ ಮುಂದಿನ ದಿವಸಗಳಲ್ಲಿ ಈ ಅಧ್ಯಯನವನ್ನ ಅದನ್ನ ಸರಿಪಡಿಸ್ಕೊಂಡ್ರೆ ಮುಂದೆ ದೊಡ್ಡ ಮಟ್ಟಕ್ಕೆ ಸಾಕ್ಬೋದು. ಅದೇನೋ ಹೇಳ್ತಾ ಇದ್ರಲ್ಲ, ನಿಮ್ಮನ್ನು ಮೂಲೆ ಗುಂಪು ಮಾಡಿದ್ರು ಅಂತ ಹೇಳ್ತಾ ಇದ್ರಲ್ಲ, ಅದು ಬಹುಶಃ ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ಮಾತು. ಇದನ್ನ ದಯವಿಟ್ಟು ಅದನ್ನ ಇಲ್ಲಿದ್ ಮಾಡಕ್ ಹೋಗ್ಬೇಡಿ. ನನಗೇನ್ ತೊಂದರೆ ಇಲ್ಲ. ಬಹುಶಃ ನನ್ನನ್ನು ಮೂಲೆ ಗುಂಪು ಮಾಡಿದ್ರೆ ನನಗೇನ್ ತೊಂದರೆ ಇಲ್ಲ, ಯಾರಿಗಾಗ್ಬೇಕು ಅಂದ್ರೆ ಅವ್ರಿಗಾಗುತ್ತೆ ಅಷ್ಟೇ.
ಅಲ್ಲ ಸರ್, ಒಬ್ಬ
ಜಿ ಟಿ ದೇವೇಗೌಡರು JDS ಬಿಡೋದು ಕನ್ಫರ್ಮ್ ಸರ್?
ಅದು ಜಿ ಟಿ ದೇವೇಗೌಡರನ್ನೇ ಕೇಳಬೇಕು. ಜಿ ಟಿ ದೇವೇಗೌಡ ಪಕ್ಷ ಬಿಡ್ತಾರೋ ಇಲ್ಲೋ ಅವ್ರ ವೈಯಕ್ತಿಕ ಸಂಬಂಧಪಟ್ಟ ವಿಷಯ. ಸಮೃದ್ಧಿ ಮಂಜುನಾಥ್ ಬಿಡ್ತಾನೋ ಇಲ್ಲ ಅಂದ್ರೆ ಬಟ್
ಯಾಕಂದ್ರೆ ಅವ್ರು ಸಮಾಧಾನ ಮಾಡ್ತಾರೆ, ನೀವು ಒಬ್ಬ ಶಾಸಕರಿದ್ದೀರಾ, ಅವ್ರು ಸಲಹೆ ಕೊಡ್ಬೇಕಾಗುತ್ತೆ.
ಅಲ್ಲ, ಜವಾಬ್ದಾರಿ ಕೊಟ್ರೆ ನಾನೊಬ್ಬ ಕಿರಿ ಶಾಸಕ, ಅವರೊಬ್ಬ ಹಿರಿಯ ಶಾಸಕ. ನಮಗೆ ಬುದ್ಧಿವಾದ ಅವ್ರು ಹೇಳ್ಕೊಂಬ, ನಾವು ಬುದ್ಧಿವಾದ ಅವ್ರು ಹೇಳಕ್ಕಾಗುತ್ತೆ ಅದಲ್ವಾ? ನನ್ನ ಬಗ್ಗೆ, ನನ್ನ ಕ್ಷೇತ್ರ ಬಗ್ಗೆ ಕೇಳಿ, ನನ್ನ ಜಿಲ್ಲೆ ಬಗ್ಗೆ ಕೇಳಿ ನಾನು ಹೇಳಬಲ್ಲ. ನಾವಿರ್ತಕ್ಕಂಥ ಎರಡೇ ಶಾಸಕರು, ಒಂದು MP, ನಾವು ಒಗ್ಗಟ್ಟಾಗಿದ್ದೀವಿ. ನಾನು ನಮ್ಮ ಶಾಸಕರು MP ಅವರು ಕೂಡ ಒಗ್ಗಟ್ಟಾಗಿದ್ದೀವಿ. ಅಭಿವೃದ್ಧಿಗೋಸ್ಕರ ಫೈಟ್ ಮಾಡ್ತಾ ಇದ್ದೀವಿ.
ಅಲ್ಲ ಸರ್, ಈಗ ಪರಿಶಿಷ್ಟ ಜಾತಿಯಲ್ಲಿ ಒಬ್ಬ ಶಾಸಕರಾಗಿ ತಾವು ತಮ್ಮನ್ನ ಇನ್ನ JDS ಪಕ್ಷ ಉತ್ತಮವಾಗಿ ಬಳಸ್ಕೋಬೋದಾಗಿತ್ತು ಅಂತ ಸರ್ ರಾಜ್ಯ
ಅವಶ್ಯಕತೆ ಎಷ್ಟಿದೆ? ಜಿ ಟಿ ದೇವೇಗೌಡರ ಅವಶ್ಯಕತೆ ಎಷ್ಟಿದೆ ಪಕ್ಷ?
ಸರ್, ಒಬ್ಬ ಪರಿಶಿಷ್ಟ ಜಾತಿ ಶಾಸಕರು ಉತ್ತಮವಾಗಿ ಬಳಸ್ಕೊಬೇಕೋ ಇಲ್ವೋ ಅನ್ನೋದು ಪಕ್ಷಕ್ಕೆ ಬಿಟ್ಟಿದ ವಿಷಯ.
ಮಟ್ಟದಲ್ಲಿ. ಹ್ಮ್ ಹ್ಮ್
ನಾವು ಹೋಗಿ ಮೇಲೆ ಮೇಲೆ ಎಗರು ಬೀಳಕ್ ನಾವು ರೆಡಿ ಇಲ್ಲ ಅದಲ್ವಾ? ಅದು ಯೂಸ್ ಮಾಡ್ಕೊಳ್ಳೋದು, ಬೆಳೆಸೋದು, ಮುಂದಿನ ದಿವಸ ಬಿಡಮಾನಾಗಿ ಸದಸ್ಯನ ಹೇಗೆ ನಡ್ಸ್ಕೊಳ್ಬೇಕು, ಯಾವ ಬಟ್ಟೆ ಆಗ್ಬೇಕು. ನಾನು ಹೋಗಿ ನನಗೆ ಆ ಬಟ್ಟೆ ಕೊಡು, ಈ ಬಟ್ಟೆ ಕೊಡು, ಆ ಜಾತದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿ ನಾನಲ್ಲ ಅದಲ್ವಾ? ಬಹುಶಃ ಏಕಾಂಗಿಯಾಗಿ ನಾನು ಪಕ್ಷಕ್ಕೆ ಬಂದಿದ್ದೀನಿ, ಏಕಾಂಗಿಯಾಗಿ ದುಡ್ದಿದ್ದೀನಿ, ಏಕಾಂಗಿ ಹೋಗ್ತಾ ಇದ್ದೀನಿ. ಮುಂದೆ ದಿವಸ ಪಕ್ಷ ಬಳಸ್ಕೊಂಡ್ರೆ ಅದು ಒಳ್ಳೇದಾಗುತ್ತೆ, ಇಲ್ಲಾಂದ್ರೆ ಅವ್ರಿಗೆ ಬಿಟ್ಟಿರ್ತಕ್ಕಂಥ ವಿಷಯ.
ಅಂದ್ರೆ ನಿಮ್ಮ ಮಾತಲ್ಲಿ ಅಸಹಾಯಕತೆ ಇದೆ
ಬೇಸರ ಇದ್ದಂಗಿದೆ ಸರ್.
ಸರ್, ಹಾಗಾದ್ರೆ ಬೇಸರ ಇದ್ದಾಗಿದೆ
ಸರ್, ಒಂಥರ
ಅಲ್ಲ, ಅವ್ರು ಕೇಳಿದ್ರಲ್ಲ
ಸರ್ ನಿಮ್ಗೆ.
ಬೇಸರ ಇದೆ.
ನಿಮ್ಮನ್ನ ಮೂಲೆ ಗುಂಪು ಮಾಡ್ತೀನಿ ಅಂತ ಕೇಳಿದ್ರಲ್ಲ, ಬಹುಶಃ ನನ್ನ ಕ್ಷೇತ್ರ, ನನ್ನ ಜನ, ನನ್ನ ನಾಯಕರು, ನನ್ನ ಪ್ರೀತಿ ಮಾಡ್ತಕ್ಕಂಥ ಜನನ ನಾನು ಹೋಗ್ತೀನಿ ಹೊರತು ನಾನು ಇನ್ನೊಬ್ರು ಯಾರೋ ಪ್ರೀತಿ ಮಾಡ್ಬೇಕು, ಇನ್ನೊಬ್ರು ಯಾರೋ ಎತ್ಕೊಂಡು ಹೋಗ್ಬೇಕಂತ ನಾನು ಮೊದಲಾಸೆ ಹೋಗತಕ್ಕಂಥ ವ್ಯಕ್ತಿ ನಾನಲ್ಲ. ನಂದೇ ಅಂತ ದಾಟಿ ಸೆಷನ್ ಮಾತಾಡ್ತಾ ಇದ್ದೀನಿ, ನಂದೇ ಅಂತ ಹೋರಾಟ ಇದೆ, ಅದೇ ಅದೇನು ಮುಂದುವರಿತೀನಿ.
ಸರ್, ಈಗ ಇತ್ತೀಚೆಗೆ ಅಂದ್ರೆ ಸರ್, ನಿನ್ನೆ ಶ್ರೀನಿವಾಸಪುರದಲ್ಲಿ ಇದ್ರ ಬಗ್ಗೆ ಮಾತಾಡಿ, ಮೀಸಲಾತಿ ಬಗ್ಗೆ ಮಾತಾಡಿ, ಏನು ಸರ್ ಅದರ ಹಿಂದಿನ ಉದ್ದೇಶ ಏನು?
ಡಿಲಿಮಿಟೇಷನ್ ಆಗುತ್ತೆ, ಕ್ಷೇತ್ರ ಬದಲಾವಣೆ ಆಗುತ್ತೆ ಅಂತ.
ಅಲ್ಲ, ಹಿಂದಿನ ಉದ್ದೇಶ ಅಂತಂದ್ರೆ ಇವತ್ತೇನು 33% ಮಹಿಳಾ ಸಂಘ ಏನು ಮೋದಿಜಿ ಅವರು ಅಮೆಂಡ್ಮೆಂಟ್ ಪಾಸ್ ಮಾಡಿದ್ರೆ ಖಂಡಿತವಾಗ್ಲೂ ನಮ್ಮ ಕ್ಷೇತ್ರದಲ್ಲಿ, ಕೋಲಾರ ಕ್ಷೇತ್ರ ಜಿಲ್ಲೆಯಲ್ಲಿ ಒಂದು ಕ್ಷೇತ್ರ ಹೆಚ್ಚಾಗುತ್ತೆ, ಅದು ವೇಮಗಲ್ ಕ್ಷೇತ್ರ.
ಹಿಂದೆ.
ಆಗಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಮೀಸಲಾತಿ ಕ್ಷೇತ್ರ ಅಂತ ಬಂದಾಗ ಇದು ಶಿಫ್ಟ್ ಆಗುತ್ತೆ, ಈ ಬಹುಶಃ ಶ್ರೀನಿವಾಸಪುರಕ್ಕೆ ಶಿಫ್ಟ್ ಆಗುತ್ತೆ ಅನ್ನೋದನ್ನ ನಾನು ಇವತ್ತು ವ್ಯಕ್ತಪಡಿಸಿದ್ದೀನಿ, ಕೋರ್ಟ್ ಆಧಾರಿತವಾಗಿ ವ್ಯಕ್ತಪಡಿಸಿದ್ದೀನಿ. ಈಗಾಗಲೇ ಕೂಡ ಶ್ರೀನಿವಾಸಪುರದ ನಂಬರ್ 1 ಇತ್ತು, ಮುಳಬಾಗಿಲಿಗಿಂತ ಯಥೇಚ್ಛವಾಗಿ ಮೀಸಲಾತಿ ಕ್ಷೇತ್ರ ಇರ್ತಕ್ಕಂಥದ್ದು ಶ್ರೀನಿವಾಸಪುರ. ಮತ್ತು ಕೆಲವು ರಾಜ್ಯಗಳ ಷಡ್ಯಂತ್ರದಿಂದ ಕೋರ್ಟ್ನ ಮೊರೆ ಹೋಗಿ ಅದನ್ನ ಮರುಕಳಿಸಿದ್ರು, ಅದು ಈ ತರ ಆಯ್ತು ಅಂತ ನಾನು ಹೇಳಿದೆ.
ಅಲ್ಲ ಸರ್.
45 ವರ್ಷದಿಂದನೂ ಇದೆ ಅಂತ ಹೇಳಿ ಹೇಳಿದ್ರು, ಅಡ್ಜಸ್ಟ್ಮೆಂಟ್ ತರ ಹೇಳಿದ್ರು ನೀವು.
ಹೌದು, ಅಂದ್ರೆ
ಅದು ಅರ್ಥ ಏನು ಸರ್ ಅದು?
ಡೆಲ್ಲಿಯಲ್ಲಿ
45 ವರ್ಷಗಳಿಂದನೂ ಶ್ರೀನಿವಾಸಪುರದಲ್ಲಿ ರಮೇಶ್ ಕುಮಾರ್ ಸಾಹೇಬರು, ನಂಗ್ ಶಿವರಾಜ್ ಸಾಹೇಬರು, ಇವರಿಬ್ಬರು ಬಿಟ್ರೆ ಮೂರನೇ ವ್ಯಕ್ತಿ ಯಾರು ಕಾಣಿಸ್ಕೊಂಡೇ ಇಲ್ಲ, ಹೌದಲ್ವಾ? ಸೊ ಮುಂದಿನ ದಿವಸದಲ್ಲಿ ಬದಲಾವಣೆ ಜಗದ್ ನಿಯಮ ಅಂತ ನಾನು ಹೇಳಿದ್ದೀನಿ.
ನೀವು ದಾಳಿ ಇಡ್ತೀರಾ ಸರ್ ಅಲ್ಲಿಗೆ?
ನೀವೇನಾ ಸರ್ ಹಾಗಾದ್ರೆ?
ನೀವು ದಾಳಿ ಇಡ್ತಾ ಇದ್ದೀರಾ ಅಂತ
ಮೂರನೇ ಕಣ್ಣು ನಿಮ್ದೇನಾ ಸರ್ ಹಾಗಾದ್ರೆ?
ನಿಮ್ದೇ ತವರು ಕ್ಷೇತ್ರ ಸರ್,
ಹೌದು,
ಶ್ರೀನಿವಾಸಪುರಕ್ಕೆ ನೀವು ದಾಳಿ ಇಡ್ತಿದ್ದೀರಾ?
ತವರು ಕ್ಷೇತ್ರ ಅಲ್ವಾ?
ಮೀಸಲಾತಿ ಆದ್ರೆ ತಾವು ಶಿಫ್ಟ್ ಆಗ್ತೀರಾ ಅಲ್ಲಿಗೆ?
ತವರು ಕ್ಷೇತ್ರ ಅಂತ.
ಇದು ಎಲ್ರಿಗೂ ಆಸೆ ಇರ್ತಕ್ಕ ನನಗೆ ಆಸೆ ಇರಲ್ವೇ, ಹೌದಲ್ವಾ? ಎಲ್ರಿಗೂ ಆಸೆ, ನನಗೆ ಆಸೆ ಇರಲ್ವೇ ನನ್ನ ಸ್ವಂತ ಕ್ಷೇತ್ರಕ್ಕೆ ಹೋಗ್ಬೇಕಂತ. ನನ್ನ ತಾಲೂಕು, ಈ ತಾಲೂಕು ಕೂಡ ನನ್ನ ಸ್ವಂತ ಕ್ಷೇತ್ರನೇ, ನನ್ನ ಮಗು ತರ ನೋಡ್ಕೊಂತಾರೆ ಮುಳಬಾಗಿಲು ಕ್ಷೇತ್ರ, ಆ ಕ್ಷೇತ್ರ ಕೂಡ ನನ್ನ ಸ್ವಂತ ಕ್ಷೇತ್ರನೇ.
ಆದ್ರೆ
ದೃಶ್ಯ ಮುಂದಿನ ದಿವಸ ಬದಲಾದ್ರೆ ಅದು ಬದಲಾದ್ರೆ ಖಂಡಿತವಾಗ್ಲೂ ಅಲ್ಲಿ ಹೋಗೇ ಹೋಗ್ತೀನಿ, ಅದು ನನ್ನ ನಿಯಮ, ಹೋಗ್ಲೇಬೇಕು, ಹೌದಲ್ವಾ? ಸೊ ಆಗೋಂತ ದಯವಿಟ್ಟು ಮುಂದಿನ ದಿವಸದಲ್ಲಿ ಕೂಡ ನಾನು ಒಳ್ಳೆ ಸಂಘಟನೆಗೆ ಒತ್ತು ಕೊಡಬೇಕು, ಅಭಿವೃದ್ಧಿಗೆ ಒತ್ತು ಕೊಡಬೇಕು. ಇವತ್ತು ನೋಡಿ, ಒಂದು ಮಕ್ಕಳ ಆಸ್ಪತ್ರೆ, ಒಂದು ಹೆರಿಗೆ ಆಸ್ಪತ್ರೆನ ಇವತ್ತು ಶಂಕುಸ್ಥಾಪನೆ ಮಾಡಿಕೊಟ್ಟಿವಿ. ಸೊ ಹೈಟೆಕ್ ನನ್ನ ಒಂದು ಕ್ರೀಡಾಂಗಣ ಕಟ್ತಾ ಇದೀವಿ, ಒಳಾಂಗಣ ಕ್ರೀಡಾಂಗಣ ಒಂದು ಹೈಟೆಕ್ ಇವತ್ತು ಒಂದು 3 ತಿಂಗಳು ತೋರಿಸ್ತೀನಿ. ನಗರವನ್ನ, ಹೈಟೆಕ್ ನಗರವನ್ನ ಲೈಟಿಂಗ್ ಮುಖಾಂತರವಾಗಿ ಒಳಪಡಿಸ್ತಾ ಇದ್ದೀನಿ. ನನ್ನ ಕೆಲಸ ಏನು, ಒಬ್ಬ ಶಾಸಕನಾಗಿ ನನ್ನ ಕೆಲಸ ಏನು, ನನ್ನ ಕೆಲಸ ಮಾಡಬೇಕು, ಹೌದಲ್ವಾ? ಇದು ನನ್ನ ಶಾಸಕ, ಇದು ನನ್ನ ಕೆಲಸ, ಇದು ನಾನು ಮಾಡಲೇಬೇಕು, ಹೌದಲ್ವಾ? ಇದು ಮಾಡದಿದ್ರೆ ಮಾತ್ರ ನೆಕ್ಸ್ಟ್ ಓಟ್ ಹಾಕ್ತಾರೆ, ಮಾಡಿದ್ರೆ ಮಾತ್ರ ಓಟ್ ಹಾಕ್ತಾರೆ, ಮಾಡದಿದ್ರೆ ಹಾಕಲ್ಲ, ಆಯ್ತಲ್ವಾ? ಇದು ಜನಕ್ಕೆ ಗೊತ್ತಿದ್ದಕ್ಕೆ ಎಂತೆಂಥ ಮಹಾನ್ ಭಾವರೇ ಉಲ್ಟಾ ಪಲ್ಟಾ ಆಗಿದ್ದಾರೆ, ಇದು ನಾನೇ ಲೆಕ್ಕ. Thank you.